ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಟಿ ನರಸೀಪುರ ತಾಲೂಕು ಘಟಕದಿಂದ ಡಿಸೆಂಬರ್ ಮೂರರಂದು ವೀರಶೈವ ಲಿಂಗಾಯತ ಮಹಾಸಭಾದ ನವೀಕೃತ ಸಭಾಭವನ ಉದ್ಘಾಟನೆಗೊಳ್ಳಲಿದೆ ಎಂದು ವಾಟಾಳ್ ಶ್ರೀಗಳು ಹಾಗೂ ಮಹಾಸಭಾದ ಅಧ್ಯಕ್ಷ ಸಿಎಂ ಪ್ರಕಾಶ್ ತಿಳಿಸಿದರು. ಸುತ್ತೂರು ಶ್ರೀಗಳು ಹಾಗೂ ಸಿದ್ಧಗಂಗಾ ಶ್ರೀಗಳು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ನೂತನ ನವೀಕೃತ ಸಭಾಭವನವನ್ನು ಶಾಸಕ ಬಿ ವೈ ವಿಜಯೇಂದ್ರ ಉದ್ಘಾಟನೆ ಮಾಡಲಿದ್ದಾರೆ. ಧಾರ್ಮಿಕ ಸಭೆಯನ್ನು ಸಚಿವ ಈಶ್ವರ ಖಂಡ್ರೆ ಉದ್ಘಾಟನೆ ಮಾಡಲಿದ್ದು, ಸಮಾಜ ಕಲ್ಯಾಣ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅಧ್ಯಕ್ಷತೆ ವಹಿಸಲಿದ್ದಾರೆ. ವಿವಿಧ ಮಠಾಧೀಶರು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದು, ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಸಕಲ ಸಿದ್ಧತೆಗಳನ್ನು ಕೈಗೊಳ್ಳಲಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ವೀರಶೈವ ಮಹಾಸಭಾದ ಪದಾಧಿಕಾರಿಗಳು ಹಾಜರಿದ್ದರು.
ಪತ್ರಿಕಾ ಮಾಧ್ಯಮದವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತೇನೆ. ಈ ಕಾರ್ಯಕ್ರಮದ ವಿಚಾರವನ್ನು ಅಧ್ಯಕ್ಷರು ತಮಗೆ ಗೌರವಾಧ್ಯಕ್ಷರು ತಿಳಿಸ್ಕೊಡ್ತಾರೆ.
ಹಾಗೆ ಹಾಗೆ.
ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶ, ಇದೇ ಡಿಸೆಂಬರ್ ಮೂರನೇ ತಾರೀಕು ನಮ್ಮ ಸಭಾಭವನದ ಉದ್ಘಾಟನಾ ಕಾರ್ಯಕ್ರಮ ಇರುವುದರಿಂದ ಉದ್ಘಾಟನಾ ಸಮಾರಂಭಕ್ಕೆ ಪರಮಪೂಜ್ಯ ಜಗದ್ಗುರು ಸುತ್ತೂರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಸರು ಮಹಾಸ್ವಾಮಿಗಳವರ ಉದ್ಘಾಟನೆಯನ್ನು ನೆರವೇರಿಸುತ್ತಾರೆ. ಮತ್ತು ಪರಮಪೂಜ್ಯ ನಿರಂಜನ ನಿರಂಜನ ಬಾಲ ಗುರುಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಸಿದ್ಧಗಂಗಾ ಇವರು ಆಗಮಿಸುತ್ತಿದ್ದಾರೆ. ಜೊತೆಗೆ ಮುಮ್ಮಡಿ ನಿರ್ವಾಣ ಮಹಾಸ್ವಾಮಿಗಳು ಕನಕಾಪುರ ಮಠ, ಕನಕಪುರ ದೇಗುಲ ಮಠ ಮತ್ತು ಮಹಂತ ಸ್ವಾಮಿಗಳು ಗುರುಮಲ್ಲೇಶ್ವರ ಮಹಾಸಂಸ್ಥಾನ ಮಠ ದೇವೂರು, ಚನ್ನಬಸವ ಸ್ವಾಮಿಗಳು ಗುರುಕಂಬಳೇಶ್ವರ ಮಠ ಮಲ್ಲನಂಬಳ ಕ್ಷೇತ್ರ ಮತ್ತು ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳು ಸಾಲೂರು ಮಠ ಮಹದೇಶ್ವರ ಬೆಟ್ಟ ಹಾಗೂ ಭಾವಚಿತ್ರ ಅನಾವರಣವನ್ನು ಶ್ರೀ ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳು ಪಟ್ಟದ ಮಠ ಮಾಡಹಳ್ಳಿ, ಶುಭ ಭಕ್ತಿ ಶುಭಾಶಯವನ್ನು ಶ್ರೀ ಷಡಕ್ಷರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು ನೆರವೇರಿಸಿದ್ದಾರೆ. ಹಾಗಾಗಿ ಈ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಜೊತೆಗೆ ನಮ್ಮ ಸಭಾ ಧಾರ್ಮಿಕ ಸಭಾ ಉದ್ಘಾಟನಾ ಕಾರ್ಯಕ್ರಮವನ್ನು ಶ್ರೀ ಈಶ್ವರ್ ಖಂಡ್ರೆ ಅವರು ನೆರವೇರಿಸ್ತಾ ಇದ್ದಾರೆ. ಜೊತೆಗೆ ಅಧ್ಯಕ್ಷತೆಯನ್ನು ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು, ಸಮಾಜ ಕಲ್ಯಾಣ ಸಚಿವರು ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು, ಜೊತೆಗೆ ಸಭಾಭವನದ ಉದ್ಘಾಟನೆ ಬಿ ಬಿ ವೈ ವಿಜಯನವರು, ಬಿ ಜೆ ಪಿ ರಾಜ್ಯಾಧ್ಯಕ್ಷರು ಅವರು ಇದ್ದಾರೆ. ಜೊತೆಗೆ ಇನ್ನು ವಿಶೇಷ ಆಹ್ವಾನಿ ಆಹ್ವಾನಿತರಾಗಿ ಶಂಕರ್ ಮಹಾದೇವ ಬಿದ್ರೆಯವರು, ಎಚ್ ಎಂ ಗಣೇಶ್ ಪ್ರಸಾದ್ ಅವರು, ವಿಧಾನಸಭಾ ಸದಸ್ಯರು ಗುಂಡ್ಲುಪೇಟೆ, ಹಾಗೂ ಶ್ರೀ ಎಂ ಸುದೀಪ್ ಅವರು, ಪ್ರಧಾನ ವ್ಯವಸ್ಥಾಪಕರು ಭಾರತೀಯ ರೈಲ್ವೆ, ಮತ್ತು ಶ್ರೀ ಕೆ ಪಿ ಮಾಧವಸ್ವಾಮಿ ಅವರು, ಗೌರವ ಪ್ರಧಾನ ಕಾರ್ಯದರ್ಶಿಗಳು ಗ್ರಾಮ ವಿದ್ಯೋದಯ ಸಂಘ ಅವರು ಆಗಮಿಸಿದ್ದಾರೆ. ಜೊತೆಗೆ ವಿಶೇಷ ಆಹ್ವಾನಿತರಾಗಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಮತ್ತು ಅಶ್ವಿನ್ ಕುಮಾರ್ ಅವರು, ಡಾಕ್ಟರ್ ರೇವಣ್ಣನವರು, ಎಂ ರುದ್ರೇಶ್ ಅವರು, ಮತ್ತು ಸಂಸದರಾದ ಸುನಿಲ್ ಗೋಖಲೆ ಅವರು, ಪ್ರಧಾನ ಕಾರ್ಯದರ್ಶಿಗಳು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ರೇಣುಕಾ ಬಸವಣ್ಣನವರು, ಯುವ ಘಟಕ ರಾಜ್ಯಾಧ್ಯಕ್ಷರು ಅಬ್ಬಿಗೆರೆ ಮನೋಹರ್ ಅವರು ಹಾಗೂ ಸಮಾಜ ಸೇವಕರು ಬಿಜೆಪಿ ಮುಖಂಡರಾದ ನಿಶಾಂತ್ ಅವರು ಆಗಮಿಸಿದ್ದಾರೆ. ಮತ್ತು ಜಿಲ್ಲಾಧ್ಯಕ್ಷರು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮೈಸೂರು ಅಂಕಲ್ ಬಸವರಾಜ್ ಅವರು, ಜಿಲ್ಲಾ ಯುವ ಘಟಕ ಅರ್ಜುನ್ ಭಾರ್ಗವ್ ಅವರು ಬರ್ತಾ ಇದ್ದಾರೆ. ಜೊತೆಗೆ ಮುಖ್ಯ ಅತಿಥಿಗಳಾಗಿ ಎಂ ಪ್ರದೀಪ್ ಕುಮಾರ್ ಅವರು, ನಿಕಟಪೂರ್ವ ಅಧ್ಯಕ್ಷರು ಬಸವ ಬಳಗಗಳ ಒಕ್ಕೂಟ, ಶ್ರೀಮತಿ ಮುಕ್ತಾಂಬರವರು ಅಧ್ಯಕ್ಷರು ರಾಜ್ಯ ಮಹಿಳಾ ಘಟಕ ಅವರು ಆಗಮಿಸುತ್ತಿದ್ದಾರೆ. ಜೊತೆಗೆ ನಮ್ಮ ರಾಜ್ಯ ಸಮಿತಿ ನಿರ್ದೇಶಕರಾದ ಬಸವ ಬಸವರಾಜರವರು, ಎಚ್ ಕೆ ಚನ್ನಬಸಪ್ಪನವರು ಮತ್ತು ಮಹಿಳಾ ಘಟಕ ಜಿಲ್ಲಾ ಅಧ್ಯಕ್ಷರಾದ ಧನ್ಯ ಸತ್ಯೇಂದ್ರ ಮೂರ್ತಿ ಅವರು ಆಗಮಿಸಿದ್ದಾರೆ ನಮ್ಮ ಈ ಸಭಾಭವನ ಉದ್ಘಾಟನಾ ಕಾರ್ಯಕ್ರಮಕ್ಕೆ. ಹಾಗೆ ತಾಲೂಕಿನ ಎಲ್ಲ ಹಲವು ಚರಮೂರ್ತಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದರ ಜೊತೆಗೆ ನಮ್ಮ ಪ್ರಧಾನ ಘಟಕ ಮತ್ತು ಮಹಿಳಾ ಘಟಕ, ಯುವ ಘಟಕ ಎಲ್ಲರೂ ಆಗಮಿಸಿ ಕಾರ್ಯಕ್ರಮವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತಾ ಈ ಪತ್ರಿಕಾಗೋಷ್ಠಿಗೆ ನಾನು.
ನಮ್ಮ ಅಧ್ಯಕ್ಷರಲ್ಲಿ ಮತ್ತು ಎಲ್ಲ ಪದಾಧಿಕಾರಿಗಳಲ್ಲಿ ಮತ್ತು ಇವತ್ತಿನ ದಿವಸ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಏನು ಅಂತಂದರೆ, ಈಗಾಗಲೇ ನಮ್ಮ ಹಳೆ ಬಿಲ್ಡಿಂಗ್ ಇತ್ತು. ಹಳೆ ಬಿಲ್ಡಿಂಗನ್ನು ನವೀಕರಣಗೊಳಿಸಿರೋದ್ರಿಂದ ಉನ್ನತ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಸೇರಿ ಮಾಡಿದ್ದಾರೆ. ಬಹುಶಃ ಇದು ಇತಿಹಾಸ ಹೇಳಬೇಕು ಅಂತಂದರೆ, ಪ್ರಥಮವಾಗಿ ಏನು ಗುರುಮಲ್ಜಿಯವರು ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಏನು ಹದಿನಾರು ಸಾವಿರ ರೂಪಾಯಿ ಎಂಟೆಂಟು ಸಾವಿರಕ್ಕೆ ಎರಡು ಸೈಟ್ ತಗೊಂಡ್ರು ಇಲ್ಲಿ. ಆಗ ನಾನು ಅರವತ್ತಾರು ವರ್ಷದಿಂದ ನಾನು ಅಧ್ಯಕ್ಷ ಗೌರವಾಧ್ಯಕ್ಷನಾಗಿದ್ದೀನಿ. ಬಹುಶಃ ತಗೊಂಡಂಥ ಸಂದರ್ಭದಲ್ಲಿ ಅದು ಹಾಗೇ ಸುಮ್ಮನೆ ಹಾಗೇ ಇತ್ತು. ಅದು ಸೈಟು ತಗೊಂಡಿದ್ದು ಹಾಗೇ ಇತ್ತು. ನಾವು ಅಧ್ಯಕ್ಷ ಅವರು ಅಧ್ಯಕ್ಷರಾದ ನಾವು ಶಿವನಂಜಪ್ಪನವ್ರನ್ನ, ಗುರುಮಲ್ಜಿಯವರು ಆದಮೇಲೆ ಶಿವನಂಜಪ್ಪನವ್ರನ್ನ ಅಧ್ಯಕ್ಷರು ಮಾಡಿದ್ರು. ಮಾಡಿದಂಥ ಸಂದರ್ಭದಲ್ಲಿ ಶಿವನಂಜಪ್ಪನವ್ರ ಕಾಲದಲ್ಲಿ ಬಿಲ್ಡಿಂಗ್ ಶುರುವಾಯಿತು. ಪ್ರಥಮವಾಗಿ ಅವ್ರ ಮನೆಯವರು ಫಸ್ಟು ದುಡ್ಡು ಕೊಟ್ಟವ್ರು ಯಾರು ಅಂತಂದರೆ ಶಿವನಂಜಪ್ಪನ ಮನೆಯವರು. ಅವರ ಬ್ರದರು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಅವರು ಪ್ರಥಮವಾಗಿ ಐವತ್ತು ಸಾವಿರ ರೂಪಾಯಿಯನ್ನು ಕೊಟ್ಟರು. ಅನಂತರ ಒಬ್ಬರಾಗಿ ಒಬ್ಬರಾಗಿ ಬಂದು ಒಂದು ಸಣ್ಣ ಸುಮಾರು ಒಂದು ಬಿಲ್ಡಿಂಗ್ ಆಯಿತು. ಅನಂತರ ಕಾಲಕ್ರಮೇಣ ಒಂದು ಹಾಸ್ಟೆಲ್ ಮಾಡಬೇಕು ಅಂತ ಶುರು ಮಾಡಿದ್ದು. ಬಹುಶಃ ಎಲ್ಲ ಕಡೆ ಬಸ್ಸಿನ ವ್ಯವಸ್ಥೆ ಇರೋದ್ರಿಂದ ಯಾರೂ ಹುಡುಗರು ಇಲ್ಲಿ ಬರಲಿಲ್ಲ. ಬರೆದಂಥ ಸಂದರ್ಭದಲ್ಲಿ ನಾವು ಹಾಸ್ಟೆಲ್ ಮಾಡೋಕ್ಕಾಗಲಿಲ್ಲ. ಏನೋ ಬಂದವರು ಹೋದವ್ರಿಗೆ ಕೂತವ್ರಿಗೆ ನಿಂತವ್ರಿಗೆ ಕೊಡ್ತಾಯಿದ್ದು. ಬಹುಶಃ ಈಗ ಈಗ ಇವರು ಅಧ್ಯಕ್ಷರಾದ ಮೇಲೆ ಎಲ್ಲರೂ ಸೇರಿ ಮಾತನಾಡ್ಕೊಂಡು, ನಮ್ಮ ಕ- ಪದಾಧಿಕಾರಿಗಳು ಎಲ್ಲರೂ ಸೇರಿ ಮಾತನಾಡಿ ಇದು ನವೀಕರಣಗೊಳಿಸಬೇಕು ಅಂತೇಳಿ ಎಲ್ಲರ ಕಡೆ ದುಡ್ಡನ್ನ ವಸೂಲು ಮಾಡಿ ಇಂಥ ಒಂದು ಒಳ್ಳೆಯ ಬಿಲ್ಡಿಂಗನ್ನು ಮಾಡಿದ್ದೀವಿ. ಭಾಳ ಸಂತೋಷ ಆಗ್ತಾಯಿದೆ. ಇದಕ್ಕೋಸ್ಕರವಾಗಿ ಇದೊಂದು ಕಾರ್ಯಕ್ರಮವನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತೇಳಿ ಪರಮಪೂಜ್ಯ ಶಿವರಾತ್ರಿ ರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳವರನ್ನು, ಸಿದ್ಧಗಂಗಾ ಶ್ರೀಗಳವರನ್ನು ಮತ್ತು ನಮ್ಮ ತಾಲೂಕಿನ ಎಲ್ಲ ಶ್ರೀಗಳು ಮತ್ತು ಕನಕಪುರ ಶ್ರೀಗಳೆಲ್ಲರನ್ನೂ ಕರೆದು ಮಾತನಾಡಿ, ಕನಕಪುರ ಶ್ರೀಗಳು ಬಹುಶಃ ಇದು ನೋಡಿ ಕಾರ್ಯಕ್ರಮ ಈ ಬಿಲ್ಡಿಂಗ್ ನೋಡಿ ಒಂದೂವರೆ ಲಕ್ಷ ರೂಪಾಯಿ ಕೊಟ್ಬಿಟ್ಟು ಹೋದರು. ಅವ್ರೇನು ಕೇಳಲಿಲ್ಲ. ಹಾಗೆ ಯಾತಕ್ಕೆ ಹೇಳ್ತೀನಿ ಈ ಮಾತಂದರೆ, ನೋಡಿದ್ರು ಒಳ್ಳೆ ಕೆಲಸ ಮಾಡ್ತೀರಿ ಅಂದ್ಬಿಟ್ಟು ಒಂದೂವರೆ ಲಕ್ಷ ರೂಪಾಯಿ ಕೊಟ್ಬಿಟ್ಟವರು. ಹಾಗೆ ಎಲ್ಲ ಕೂಡ ನಮ್ಮ ತಾಲೂಕಿನ ಎಲ್ಲ ದಾನಿಗಳು ಕೂಡ ಅವ್ರ ಕೈಲಾದ ಸೇವೆಯನ್ನು ಮಾಡಿ ಇಂಥ ಒಂದು ಬಿಲ್ಡಿಂಗನ್ನು ನವೀಕರಣಗೊಳಿಸಿದ್ದಾರೆ. ಬಹುಶಃ ನಮಗೆಲ್ಲ ನಮ್ಮ ತಾಲೂಕಿಗೆ ಒಂದು ಕೊಡುಗೆ ಇದು ಅನ್ನೋ ಒಂದು ಮಾತನ್ನು ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನನಗನ್ನಿಸ್ತದೆ, ಏನು ಒಂದು ಪ್ರಥಮವಾಗಿ ದ ಅದು ಜಾಗ ಮಾಡೋದಿರ್ಬೋದು, ಈ ಬಿಲ್ಡಿಂಗ್ ಕಟ್ಟೋದಿರ್ಬೋದು, ಅಂಥವ್ರನ್ನ ಸ್ಮರಣೆ ಮಾಡಲೇಬೇಕಂತ ಸಂದರ್ಭ ಇರ್ತದೆ. ಅದಕ್ಕೋಸ್ಕರವಾಗಿ ಎಲ್ಲ ಅಧ್ಯಕ್ಷರುಗಳು ಅವರು ಕೈಲಾದ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಬಿಲ್ಡಿಂಗನ್ನು ಮಾಡಿದವರು ಶಿವನಂಜಪ್ಪನವರು ಅನ್ನೋ ಮಾತನ್ನು ಮತ್ತೊಮ್ಮೆ ಹೇಳೋಕ್ಕೆ ಇಚ್ಛೆಪಡ್ತೇನೆ. ಯಾಕೆಂತಂದರೆ ಅದು ಕಷ್ಟಪಟ್ಟು ಮಾಡಿದ್ದಾರೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭ ಹೇಳ್ತಾ, ಈಗಿನ ಇವು ನಮ್ಮ ಪದಾಧಿಕಾರಿಗಳು, ಡೈರೆಕ್ಟರ್ಗಳು ಮತ್ತು ಅಧ್ಯಕ್ಷರು ಎಲ್ಲ ಸೇರಿ ದೊಡ್ಡ ಪ್ರಮಾಣದಲ್ಲಿ ಈಗ ಈ ಬಿಲ್ಡಿಂಗನ್ನು ನವೀಕರಣಗೊಳಿಸಿದ್ದಾರೆ. ಬಹುಶಃ ನಮ್ಮ ಯಾವ ತಾಲೂಕು ಇಲ್ಲ, ಟಿ ನರಸೀಪುರ ತಾಲೂಕು ಒಂದು ಬಿಟ್ಟರೆ ಇನ್ನು ಯಾವ ತಾಲೂಕು ವೀರಶೈವ ಸಭಾ ಭವನ ಇಲ್ಲ ಅನ್ನೋ ಒಂದು ಮಾತನ್ನು ನಮ್ಮ ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದೆ. ಆ ರೀತಿಯಾಗಿ ನಮ್ಮ ತಾಲೂಕಿನ ಜನತೆ, ವೀರಶೈವ ಬಂಧುಗಳು ಅವ್ರ ಕೈಲಾದ ಸೇವೆ ಸಹಕಾರ ಎಲ್ಲವನ್ನು ಕೊಟ್ಟಿದ್ದರಿಂದ ಈ ಒಂದು ಬಿಲ್ಡಿಂಗ್ನ ಮಾಡಬೇಕಾಯ್ತು ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಇಚ್ಛೆಪಡ್ತಾ ಇದ್ದೀನಿ. ಬಹುಶಃ ಇದೊಂದು ಕಾರ್ಯಕ್ರಮವನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು. ಏನು ಒಂದು ಎಲ್ಲ ಜನಾಂಗ, ನಮ್ಮ ಜನಾಂಗದವರೆಲ್ಲರನ್ನೂ ಸೇರಿಸಿ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದಕ್ಕೋಸ್ಕರವಾಗಿ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಈ ಪತ್ರಿಕೆಯವರು ನಮಗೆ ಈ ಒಂದು ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನು ಹೆಚ್ಚಿಗೆ ನಿಮ್ಮ ಪತ್ರಿಕೆಯಲ್ಲಿ ಪ್ರಚಾರ ಮಾಡಬೇಕು ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ದೊಡ್ಡ ಶ್ರೀಗಳವರು ಬರೋದ್ರಿಂದ ಎಲ್ಲ ಮಂತ್ರಿಗಳು ಬರ್ತೀವಿ ಈಗಾಗಲೇ ಹೇಳಿದ್ದಾರೆ ಅವರು ನಮ್ಮ ಅಧ್ಯಕ್ಷರು. ಏನು ಸುಮಾರು ಮಂತ್ರಿಗಳು ಬರ್ತಾ ಇದ್ದಾರೆ, ಎಮ್ ಎಲ್ ಎಗಳು ಬರ್ತಾ ಇದ್ದಾರೆ. ಇದೆಲ್ಲವನ್ನು ದೊಡ್ಡ ಪ್ರಚಾರ ಮಾಡುವ ದಿಕ್ಕಿನಲ್ಲಿ ನಮ್ಮ ಪತ್ರಿಕೆಯವರು, ಅದರಲ್ಲೂ ಟಿ ನರಸೀಪುರ ತಾಲೂಕಿನ ಪತ್ರಿಕೆಯಿಂದ ಭಾಳ ಹೆಸರುವಾಸಿಯಾಗಿದ್ದಾರೆ. ಈ ಪತ್ರಿಕೆಯವರೆಲ್ಲರೂ ಕೂಡ ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಪ್ರಚಾರ ಮಾಡಬೇಕು ಅನ್ನೋ ಮಾತನ್ನು ಹೇಳಿ ನನ್ನ ಮಾತು.
ಇಲ್ಲ, ಸ್ಟಾರ್ಟ್ ಆಯ್ತಾ ಇರ್ತೀನಿ.
ಮೂರನೇ ತಾರೀಕು ನಡೆಯಲಿರುವ ಕಾರ್ಯಕ್ರಮದ ಬಗ್ಗೆ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ.
ಹಾಂ, ಬರ್ತಾರೆ ಪತ್ರಿಕೆಯವರೆಲ್ಲವ ಈ ಥರ ರೌಂಡ್ ಮಾಡ್ಕೊಂಡು
ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ನಮ್ಮ ಗೌರವಾಧ್ಯಕ್ಷರಾದ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳಿಗೆ ನಮಸ್ಕರಿಸುತ್ತಾ ಹಾಗೂ ನಮ್ಮ ಸಭೆಯ ಮಹಾಸಭಾ ಅಧ್ಯಕ್ಷರಾದ ಸಿ ಆರ್ ಪ್ರಕಾಶ್ ಅವರಿಗೂ ಕೂಡ ಸ್ವಾಗತಕ್ಕೆ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸುತ್ತಾ ಹಾಗೂ ಉಪಾಧ್ಯಕ್ಷರಾದ ಸಿ ಎಸ್ ಕೆ ಕಿರಣ್ ರವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸುತ್ತಾ ಹಾಗೂ ನಮ್ಮ ಎಲ್ಲ ಪದಾಧಿಕಾರಿಗಳು ಹಾಗೂ ನಿರ್ದೇಶಕರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸುತ್ತಾ ಹಾಗೂ ನಮ್ಮ ಪತ್ರಿಕಾ ಮಾಧ್ಯಮದವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತೇನೆ.
ಬಂದ್ಬಿಡಿ ಬಂದ್ಬಿಡಿ ಬೇಗ.
ಈ ಕಾರ್ಯಕ್ರಮದ ವಿಚಾರವನ್ನು ಅಧ್ಯಕ್ಷರು ತಮಗೆ ಗೌರವಾಧ್ಯಕ್ಷರು ತಿಳಿಸ್ಕೊಡ್ತಾರೆ.